ನಾವಿವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಹೊರಮಠದಲ್ಲಿ ಬರ್ತಕ್ಕಂಥ ಶ್ರೀ ಕ್ಷೇತ್ರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಈ ಒಂದು ಕ್ಷೇತ್ರದ ಮಹಿಮೆ ನಿಮಗೆ ಬಹಳಷ್ಟು ಗೊತ್ತಿದೆ ಬಂಧುಗಳೇ. ಇವತ್ತು ಏನು ಸುಮಾರು ಇತಿಹಾಸವನ್ನ ಕೆದಕ್ತಾ ಹೋದ್ರೆ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಕ್ಷೇತ್ರಕ್ಕೆ ತನ್ನದೇ ಆದ ಇತಿಹಾಸವನ್ನ ಒಳಗೊಂಡಿರ್ತಕ್ಕಂಥ ಪವಿತ್ರ ಪುಣ್ಯಕ್ಷೇತ್ರ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಬಂಧುಗಳೇ. ಸೊ ಅನ್ಯ ಕೆಲಸದ ನಿಮಿತ್ತವಾಗಿ ಇವತ್ತು ನಾವು ಶ್ರೀ ಕ್ಷೇತ್ರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿನ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ಒಂದು ಸಮಯ ಮತ್ತು ಹಣದ ಮೌಲ್ಯವನ್ನ ಈ ಜಗತ್ತಿಗೆ ಸಾರಿದಂತಹ ವಿಶ್ವ ಶ್ರೇಷ್ಠ ಭಕ್ತ ಗಣಕ್ಕೆ ಒಂದು ವಿಶೇಷವಾದವನ್ನ ಸಂದೇಶವನ್ನ ಸಾರಿದಂತ ಪುರುಷ ದೇವಮಾನವ ಅಂತ ಇದ್ರೆ ಅದು ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಬಂಧುಗಳೇ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಬಹಳ ದಿನಗಳ ನಂತರವಾಗಿ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದು ನಿಜಕ್ಕೂ ಕೂಡ ನಮಗೆ ಒಂದು ಪುಣ್ಯವನ್ನ ತರ್ತಕ್ಕಂಥ ಕೆಲಸ ಆಗಿತ್ತು. ಇವತ್ತು ಆ ಹಿನ್ನೆಲೆ ಒಳಗಡೆ ಸ್ವಾಮಿಯ ದರ್ಶನವನ್ನ ಕೂಡ ಪಡೆದು ಇಲ್ಲಿ ವಿಶೇಷವಾದಂತ ಒಂದು ವ್ಯವಸ್ಥೆಯನ್ನ ಕೂಡ ಭಕ್ತಾದಿಗಳಿಗೆ ನಿರ್ಮಾಣ ಮಾಡಲಾಗಿದೆ. ತುಂಬಾ ಚೆನ್ನಾಗಿ ಭಕ್ತರಿಗೆ ತನ್ನದೇ ಆದಂತ ಭಕ್ತಗಣವನ್ನ ಶ್ರೀ ಕ್ಷೇತ್ರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಒಳಗೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಬಂಧುಗಳೇ. ನಿಜಕ್ಕೂ ಕೂಡ ಸತ್ತ ಎಮ್ಮೆಯನ್ನ ಬದುಕಿಸಿ ಹಾಲನ್ನ ಕರೆದಂತ ಸತ್ಯವಂತ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವತ್ತು ಏನು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಬರ್ತಕ್ಕಂಥ ಶ್ರೀ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಒಂದು ಪುಣ್ಯ ಕ್ಷೇತ್ರಗಳಲ್ಲೂ ಕೂಡ ಒಂದಾಗಿದೆ ಬಂಧುಗಳೇ. ನಿತ್ಯ ಭಕ್ತಾದಿಗಳು ನೂರಾರು ಸಮಸ್ಯೆಗಳನ್ನ ಹೊತ್ತುಕೊಂಡು ಶ್ರೀ ಕ್ಷೇತ್ರ ತಿಪ್ಪೇರುದ್ರ ಸ್ವಾಮಿನ ಸನ್ನಿಧಾನಕ್ಕೆ ಬಂದ್ರೆ ಅದನ್ನ ಈಡೇರಿಸ್ತೇನೆ ಅನ್ನೋ ಒಂದು ಪ್ರತೀತಿ, ಒಂದು ನಂಬಿಕೆ ಭಕ್ತರಲ್ಲಿದೆ ಬಂಧುಗಳೇ. ಹಾಗಾಗಿ ಇವತ್ತು ನಾವು ನೋಡ್ಬೋದು, ಇಲ್ಲಿ ಒಂದು ಶ್ರೀ ಕ್ಷೇತ್ರ ತಿಪ್ಪೇರುದ್ರ ಸ್ವಾಮಿಯ ಹೊರಮಠದಲ್ಲಿದ್ದೇವೆ. ಬಹಳ ಒಂದು ಪ್ರಕೃತಿಯ ರಮಣೀಯವಾದ ಒಂದು ಸುಂದರ ಸ್ಥಳದಲ್ಲಿ ನೆಲೆಸಿರ್ತಕ್ಕಂಥದ್ದು ತಿಪ್ಪೇರುದ್ರ ಸ್ವಾಮಿ. ನಿಜಕ್ಕೂ ಕೂಡ ನಮಗೆಲ್ಲರಿಗೂ ಕೂಡ ಒಂದು ಪವಾಡ ಪುರುಷ ಅಂತ ಹೇಳಿದ್ರೆ ತಪ್ಪಾಗಲಾರದು ಬಂಧುಗಳೇ. ಇದೆಲ್ಲವೂ ನೋಡ್ಬೋದು, ದೇವಸ್ಥಾನದ ಒಂದು ಸೊಬಗು, ಒಂದು ನಿರ್ಮಾಣದ ಒಂದು ಸ್ವಚ್ಛತೆ, ಇಲ್ಲಿರ್ತಕ್ಕಂಥ ಒಂದು ಉತ್ತಮವಾದ ವಾತಾವರಣ ಭಕ್ತರಲ್ಲಿ ಒಂದು ರೀತಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿಯನ್ನ ತರ್ತಕ್ಕಂಥ ಒಂದು ಕೆಲಸ ಶ್ರೀ ಕ್ಷೇತ್ರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಸನ್ನಿಧಾನದಲ್ಲಾಗಿದೆ. ಇವತ್ತು ಆಕಸ್ಮಿಕವಾಗಿ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದು ನಿಜಕ್ಕೂ ಕೂಡ ನನಗೆ ಬಹಳ ಒಂದು ಸಂತೋಷವನ್ನ ತರ್ತಾ ಇದೆ. ಶ್ರೀ ಸ್ವಾಮಿಗೆ ನಾವು ಭೇಟಿಯನ್ನ ಕೊಟ್ಟು ಈ ನಾಡಿಗೆ ಸಕಲ ಸಮೃದ್ಧಿಯನ್ನ ನೀಡಿ ಸಂತೃಪ್ತಿಯಾಗಿ ಮಳೆ ಬೆಳೆ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಕೂಡ ನಾವು ಕೂಡ ಪ್ರಾರ್ಥನೆಯನ್ನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಲ್ಲಿರ್ತಕ್ಕಂಥ ಎಲ್ಲ ಒಂದು ತಿಪ್ಪೇರುದ್ರ ಸ್ವಾಮಿಯ ಒಂದು ಮಹಿಮೆ ಪವಾಡ ಸಾಕಷ್ಟು ಇದೆ ಬಂಧುಗಳೇ. ಈಗಾಗಲೇ ಅದರ ಇತಿಹಾಸವನ್ನ ಮೆಲುಕ್ತಾ ಹೋದ್ರೆ ಈ ಪವಾಡ ಪುರುಷನ ಒಂದು ಹಿನ್ನೆಲೆ ತುಂಬಾ ಅದ್ಭುತವಾಗಿದೆ ಬಂಧುಗಳೇ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಇವತ್ತು ಕುಟುಂಬ ಸಮೇತವಾಗಿ ಶ್ರೀ ಕ್ಷೇತ್ರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಸತ್ತ ಎಮ್ಮೆಯ ಬದುಕಿಸಿ ಹಾಲನ್ನ ಕರೆದಂತಹ ಸತ್ಯವಂತನಾದ ಶ್ರೀ ತಿಪ್ಪೇರುದ್ರ ಸ್ವಾಮಿಯವನ್ನ ದರ್ಶನವನ್ನು ಪಡೆದು ನಾವು ಪುನೀತರಾದೆವು. ಇಂತಹ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದ್ದು ನಿಜಕ್ಕೂ ಕೂಡ ಒಂದು ಮನಸ್ಸಿಗೆ ಆನಂದವನ್ನು ತರ್ತಕ್ಕಂಥ ಕೆಲಸವನ್ನು ಆಗ್ತಾ ಇದೆ ಬಂಧುಗಳೇ. ಇನ್ನೂ ಕೂಡ ಹೆಚ್ಚಿನ ದಿನಮಾನಗಳಲ್ಲಿ ಶ್ರೀ ಕ್ಷೇತ್ರ ತಿಪ್ಪೇರುದ್ರ ಸ್ವಾಮಿಯು ಈ ನಾಡನ್ನ ಸಾಕಿ ಸಲಹಿ ಸಕಲ ಸಂಪತ್ತು ಸಮೃದ್ಧಿ ಮಳೆ ಈ ನಾಡಿಗೆ ಲಭಿಸಲಿ, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ರೀತಿಯಾಗಿ ಸರ್ವರನ್ನು ಕೂಡ ಕಾಪಾಡಲಿ ಅಂತೇಳಿ ನಾನು ಶ್ರೀ ಕ್ಷೇತ್ರ ತಿಪ್ಪೇರುದ್ರ ಸ್ವಾಮಿನಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿಕೊಂಡಿದ್ದೇನೆ. ಅದೇ ರೀತಿಯಾಗಿ ತುಂಬಾ ಒಂದು ಸಸ್ಯ ಸಂಪತ್ತನ್ನ ಒಳಗೊಂಡು ಭಕ್ತಾದಿಗಳಿಗೆ ತನ್ನತ್ತ ಕೈ ಬೀಸಿ ಸೇರ್ತಕ್ಕಂಥ ಒಂದು ಕ್ಷೇತ್ರ ಶ್ರೀ ಕ್ಷೇತ್ರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಬಂಧುಗಳೇ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ಸ್ವಾಮಿಯವರ ದರ್ಶನವನ್ನು ಪಡೆದು ತಾವೆಲ್ಲರೂ ಕೂಡ ಪುನೀತರಾಗ್ರಿ ಅಂತೇಳಿ ತಮ್ಮಲ್ಲೂ ಕೂಡ ನಾನು ವಿನಂತಿಸಿಕೊಳ್ತೇನೆ ಬಂಧುಗಳೇ.
R5 News, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.